ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯಿಂದ ತೀರಾ ಅಂದರೆ ತೀರಾ ಭಾರವಾದಂಥ ಮನಸ್ಸು, ಯಾವ ಕೆಲಸ ಮಾಡಲಿಕ್ಕೂ ಮನಸ್ಸಾಗೋದಿಲ್ಲ, ಓದಲಿಕ್ಕೆ ಸಾಧ್ಯ ಇಲ್ಲ, ವಿಡಿಯೋ ಮಾಡೋದಂತೂ ದೂರದ ಮಾತು, ಉಳಿದ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪದೇ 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 ಬದುಕು ಎಷ್ಟು ಅನಿಶ್ಚಿತ ಅಂತ ನಮಗೆ ನಿಸರ್ಗ ಪ್ರಕೃತಿ ಸಾಬೀತು ಮಾಡ್ತಾ ಹೋಗುತ್ತಲ್ಲ ಅಂತ ಒಂದು ರೀತಿಯ ವಿಲಕ್ಷಣವಾದ ಸೂತಕದ ಛಾಯೆ. ಅಹಮದಾಬಾದ್ನಲ್ಲಿ ನಡೆದಂಥ ವಿಮಾನದ ಪತನದ ದುರಂತದ ಸುದ್ದಿಯನ್ನು ಈಗಾಗಲೇ ಮಾಧ್ಯಮದಲ್ಲಿ ತಾವೆಲ್ಲ ಓದಿರ್ತೀರಿ, ನೋಡಿರ್ತೀರಿ, ಕೇಳಿರ್ತೀರಿ. ತಾವು ಕೂಡ ಇಷ್ಟೇ ಗಾಢವಾದಂಥ ವೇದನೆಯಲ್ಲಿ, ನೋವಿನಲ್ಲಿ, ಸೂತಕದ ಮನಸ್ಥಿತಿಯಲ್ಲಿ ಇರ್ತೀರಿ ಅಂತ ನನಗೆ ಗೊತ್ತು. ಮಾತನಾಡೋದಾದರೆ ಏನು ಮಾತಾಡಬೇಕು? ಮಾತನಾಡದೇ ಇರಲಿಕ್ಕೆ ಸಾಧ್ಯ ಇಲ್ಲ. ಮಾತನಾಡೋದಾದರೆ ಏನನ್ನು ಮಾತನಾಡೋದು? ಎಲ್ಲ TV ಚಾನಲ್ನವರು ಹೇಳಿದ್ದಾರೆ. ಮತ್ತು ಅದೇ ತಾಂತ್ರಿಕ ವಿಚಾರಗಳು, ನಡೆದಂಥ ದುರಂತದ ಬಗ್ಗೆ ವಿಶ್ಲೇಷಣೆ, ಅದನ್ನು ಮೀರಿ ಏನಾದರೂ ಮಾತಾಡಬೇಕು. ಎಂಥ ವಿಚಿತ್ರ ವಿಲಕ್ಷಣ ವಿಷಮ ಸ್ಥಿತಿ ನೋಡಿ. ಇಲ್ಲಿ ಪ್ರಯಾಣಿಕರಲ್ಲಿ ತೀರ್ಕೊಂಡವರಲ್ಲಿ ಯಾರೂ ನಮಗೆ ಪರಿಚಯ ಇಲ್ಲ, ಆದರೂ ಕೂಡ ನಮಗೆ ಬಹಳಷ್ಟು ನೋವಾಗುತ್ತೆ. ಒಂದು ರೀತಿಯ ಮನೆಯಲ್ಲಿ ಸೂತಕದ ವಾತಾವರಣ ಇರುತ್ತೆ ಎಲ್ಲರ ಮನೆಯಲ್ಲಿ. ಕೇವಲ ಒಂದು ಅಪಘಾತ ಅಂತ ಯಾರೂ ಇದನ್ನು ಸ್ವೀಕರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದೊಂದು ಮನಸ್ಥಿತಿಯಲ್ಲಿ ಇಡೀ ಭಾರತ ಹೆಚ್ಚು ಕಮ್ಮಿ ಪ್ರತಿಯೊಬ್ಬರು ಈ ರೀತಿಯಾದಂಥ ವೇದನೆಯನ್ನು ಅನುಭವಿಸ್ತಾ ಇದ್ದಾರೆ. ಜೊತೆಗೆ ನೂರಾರು ಗಾಳಿ ಸುದ್ದಿಗಳು ಹರಡ್ತಾ ಇದ್ದಾವೆ. ಯಾರ್ಯಾರು ಹೇಗೆ ಬೇಕೋ ಹಾಗೆ ಈ ಪ್ರಕರಣವನ್ನು ಬಳಸ್ಕೋತಾ ಇದ್ದಾರೆ. ಅದೆಲ್ಲವನ್ನು ಮೀರಿ ನಾವು ಇವತ್ತು ಮಾತನಾಡಬೇಕು ಅಂತ ನನಗೆ ಭಾಳ ವಿಚಿತ್ರ ಅನಿಸಿದ್ದು DrSubramanianswamy. Subramanianswamy ಅವರು ಹೇಳಿದ್ದಾರೆ, ಇದರ ನೈತಿಕ ಹೊಣೆಗಾರಿಕೆಯನ್ನು ಹೊತ್ತು NarendraModi ಮತ್ತು Amitshah ಅವರು ರಾಜೀನಾಮೆಯನ್ನು ಕೊಡಬೇಕು. ಏಕೆಂದರೆ 1950ರಲ್ಲಿ ಇದೇ ರೀತಿಯಾದಂಥ ರೈಲು ದುರಂತ ಆದ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದರು, ನೈತಿಕ ಹೊಣೆಗಾರಿಕೆಯನ್ನು ಹೊತ್ತು. ಆಯಿತು, NarendraModi Amitshah ಅವ್ರ ಕಡೆ ರಾಜೀನಾಮೆಯನ್ನು ಕೊಡಿಸೋಣ. ರಾಜೀನಾಮೆ ಕೊಡಿಸುವುದರಿಂದ ಸಮಸ್ಯೆ ಪರಿಹಾರ ಆಗತ್ತಾ, ಮುಂದೆ ಯಾವತ್ತೂ ವಿಮಾನ ಅಪಘಾತಗಳಾಗೋದಿಲ್ಲ, ಈ ರೀತಿಯ ಪತನಗಳ ಸಾಧ್ಯತೆ ಇಲ್ಲ ಅಂತ ಹೇಳೋದಾದರೆ, ಅಥವಾ ಮುಂದೆ ಬರುವಂಥ ಪ್ರಧಾನಮಂತ್ರಿ ಗೃಹ ಸಚಿವರು ಇಂಥ ಅವಘಡ ಆಗಲಾರದ ಹಾಗೆ ನಾನು ನೋಡ್ಕೋತೀನಿ ಅನ್ನುವಂಥ ವಾಗ್ದಾನವನ್ನು ಕೊಡೋದಾದರೆ NarendraModi Amitshah ಅವ್ರ ಕಡೆ ರಾಜೀನಾಮೆಯನ್ನು ಕೊಡಿಸೋಣ, ಅದೇನು ದೊಡ್ಡ ವಿಷಯ ಅಲ್ಲ. ಹೇಗೆ ಒಂದು ವಿಷಯವನ್ನು ರಾಜಕೀಕರಣಗೊಳಿಸಲಾಗತ್ತೆ ಅನ್ನುವುದಕ್ಕೆ ಈ ಉದಾಹರಣೆಯನ್ನು ಹೇಳಿದೆ.
ಬೆಳಗ್ಗೆ ಎದ್ದರೆ ಹಿಂದೂಗಳ ಪರವಾಗಿ, ಮುಸಲ್ಮಾನರ ವಿರುದ್ಧವಾಗಿ ನಮ್ಮ DrSubramanianswamy ಅವರು ಮಾತಾಡ್ತಾರೆ ಪ್ರತಿ ದಿವಸ ಬೆಳಗ್ಗೆ. ಎಷ್ಟೋ ಈ ದೇಶದಲ್ಲಿ ಸಂಭವಿಸಬಹುದಾದಂಥ ಅವಘಡಗಳನ್ನು ತಪ್ಪಿಸಿದಂಥ ಶ್ರೇಯಸ್ಸು ಕೂಡ ಈ DrSubramanianswamyಗೆ ಸಲ್ಲತ್ತೆ. ಅವರ ಮಗಳೇ ಒಬ್ಬ ಮುಸಲ್ಮಾನನನ್ನು ಮದುವೆಯಾಗಿದ್ದಾಳೆ. ಈತನು ನೈತಿಕ ಹೊಣೆಯನ್ನು ಹೊತ್ತುಕೊಂಡು, ಹೈದ್ರಿ ಅಂತ ಆತನ ಹೆಸರು, ಇವರು ನೈತಿಕ ಹೊಣೆಗಾರಿಕೆಯನ್ನು ಹೊತ್ತುಕೊಂಡು ಸಮಾಜ ಕಾರಣದಿಂದ ವಿಮುಖರಾಗಲಿ, ವಾಪಸ್ ಹೋಗಲಿ. ಯಾಕೆ ಹೋಗ್ತಾರೆ? ಯಾಕೆಂದರೆ ಉಳಿದವರಿಗೆ ಇವರು ಬುದ್ಧಿಯನ್ನು ಹೇಳುವಂಥ ವ್ಯಕ್ತಿ. ತನ್ನ ಮನೆಯಲ್ಲೇ ಇಂಥದ್ದೊಂದು ಅವಘಡ ಸಂಭವಿಸಿದಾಗ, ಇಂಥದ್ದೊಂದು ಘಟನೆ ಸಂಭವಿಸಿದ ಮೇಲೆ ಈತ ವಿಮುಖನಾಗಬೇಕಾಗಿತ್ತಲ್ಲ, ಸಮಾಜ ಕಾರಣದಿಂದ ರಾಜೀನಾಮೆ ಕೊಟ್ಕೊಂಡು ಹೊರಬರಬೇಕಾಗಿತ್ತು ಸಾಮಾಜಿಕ ಜೀವನದಿಂದ. ಯಾಕೆ ಹೋಗಲಿಲ್ಲ? ವ್ಯಕ್ತಿಗತವಾಗಿ ಮಾತಾಡಬಾರ್ದು, ಆದರೆ ಆತ ಆಡಿದ ಮಾತಿಗೆ ಅನಿವಾರ್ಯವಾಗಿ ನಾವು ಹೇಳಬೇಕಾದಂಥ ಮಾತಿದು. ಇನ್ನು ಯಾರೋ ಹೇಳಿದರು ಪತ್ವಂತ್ ಸಿಂಗ್ ಪನ್ನು ಯಾವಾಗಲೂ ಏರ್ ಇಂಡಿಯಾ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದ, ಇದು ಟರ್ಕಿಯ ಮಸಲತ್ತಾಗಿರಬಹುದಾ, ಅಥವಾ ಪತ್ವಂತ್ ಸಿಂಗ್ ಪನ್ನೂನೇ ಖಲಿಸ್ತಾನಿಗಳಿಂದ ಈ ಕೃತ್ಯವನ್ನು ಮಾಡಿಸಿರಬಹುದಾ ಅಂತ ವದಂತಿಗಳನ್ನು ಹರಡ್ತಾ ಇದ್ರು. ಯಾವತ್ತೂ ಆ ಕೆಲಸವನ್ನು ನಾವು ಮಾಡಬಾರ್ದು. ಯಾಕೆಂದರೆ ಬೆಳಗ್ಗೆ ಎದ್ರೆ ಲಕ್ಷೋಪಲಕ್ಷ ಜನ ಜಗತ್ತಿನ ಎಲ್ಲ ಭಾಗಗಳಿಗೂ ವಾಯು ಸಂಚಾರವನ್ನು ಮಾಡ್ತಾ ಇರ್ತಾರೆ. ನಾವು ಈ ರೀತಿಯಾದಂಥ ಒಂದು ಭೀತಿಯನ್ನು ಉತ್ಪನ್ನ ಮಾಡಿದರೆ ಜನ ಓಡಾಡೋದು ಹೇಗೆ? ಆತಂಕದಲ್ಲಿ ಮನುಷ್ಯ ಹೇಗೆ ಕೋವಿಡ್ ಸಂದರ್ಭದಲ್ಲಿ ಮನೆಯಲ್ಲಿ ಬಾಗಿಲು ಹಾಕ್ಕೊಂಡು ಕೂತಿದ್ನೋ ಆ ಸ್ಥಿತಿ, ವಿಷಮ ಸ್ಥಿತಿ ತಲೆದೋರಿ ಬಿಡುತ್ತೆ. ಆದ್ದರಿಂದ ಯಾವತ್ತೂ ಕೂಡ ಸುಮ್ಮನೆ ಬೇಜವಾಬ್ದಾರಿಯಿಂದ ಇದೊಂದು ಭಯೋತ್ಪಾದಕ ಚಟುವಟಿಕೆಯ ಅಂತ ಯಾವತ್ತೂ ಹೇಳಬಾರ್ದು. ಸರ್ಕಾರವೇ ಹಾಗೆ ಹೇಳಿದಾಗ ಸರ್ಕಾರಕ್ಕೆ ಠೋಕ್ ಸಬೂತ್ ಸಿಕ್ಕಂತ, ಅಂದರೆ ಅಂಥ ಸಾಕ್ಷ್ಯಾಧಾರ ಸಿಕ್ಕ ಸಂದರ್ಭದಲ್ಲಿ ಸರ್ಕಾರ ಖಂಡಿತವಾಗಿ ಅದನ್ನು ಹೇಳುತ್ತೆ ಮತ್ತು ಅದನ್ನು ಹೇಗೆ ನಿರ್ಮೂಲನೆ ಮಾಡಬೇಕು, ಮೂಲೋತ್ಪಾಟನೆ ಮಾಡಬೇಕು ಅಂತ ಸರ್ಕಾರ ಆಲೋಚನೆ ಮಾಡುತ್ತೆ. ಅದಕ್ಕಿಂತ ಮುಂಚೆ ನಾವೇ ಇದನ್ನು ಯಾವುದೋ ಇದರ ಹಿಂದೆ ಷಡ್ಯಂತ್ರ ಇರಬಹುದಾ ಅಂತ ಒಂದು ಭೀತಿಯನ್ನು ಹರಡಿಬಿಟ್ರೆ ಮುಂದೆ ಜಗತ್ತಿನಲ್ಲಿ ಸಂಭವಿಸಬಹುದಾದಂಥ ಅನಾಹುತವನ್ನು ಆಲೋಚನೆ ಮಾಡಿ ನೋಡಿ. ಹಾಗಂತ ಏರ್ ಇಂಡಿಯಾ ಮೇಲೆ ಯಾವತ್ತೂ ಜಗತ್ತಿನ ಕಣ್ಣಿರುವಂಥದ್ದು ನೋಡಿ. ಇದು ಲಾಭದಲ್ಲಿದ್ದಂಥ ಏರ್ ಇಂಡಿಯಾವನ್ನು ಇದ್ದಕ್ಕಿದ್ದ ಹಾಗೆ ಕೇಂದ್ರ ಸರ್ಕಾರ ತಗೊಳತ್ತೆ. ತಗೊಂಡಾದ್ಮೇಲೆ ಪ್ರತಿ ದಿವಸ 25 ಕೋಟಿ ರೂಪಾಯಿ ನಷ್ಟ. ವಿಮಾನ ಮೇಲೆ ಹಾರಿದ್ರೆ ಲಾಸ್ ರೀ. ಪ್ರತಿ ದಿವಸ ದುಡ್ಡಿನ ಸೋರಿಕೆ, ನಡೆಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ, ಮುಚ್ಚೋಗುವ ಪರಿಸ್ಥಿತಿ ಬರುತ್ತೆ. ದಯನೀಯ ಸ್ಥಿತಿಗೆ ಬಂದಾಗ ವಾಪಸ್ ಟಾಟಾದವ್ರಿಗೆ ಮಾರ್ತಾರೆ. ಟಾಟಾದವರು ಅದನ್ನು, ಟಾಟಾದವರ ದೇಶಪ್ರೇಮವನ್ನು ನಾವು ಪ್ರಶ್ನೆ ಮಾಡೋ ಹಾಗೆ ಇಲ್ಲ. ಈ ದೇಶದಲ್ಲಿ ಉಳಿದ ಎಲ್ಲ ದೊಡ್ಡ ದೊಡ್ಡ ಉದ್ಯಮದಾರರು ಬರುವುದಕ್ಕಿಂತ ಟಾಟಾ ಒಂದು ಸೂಜಿಯಿಂದ ಹಿಡಿದು ಈ ದೇಶ ಶಾಸ್ತ್ರಗಳವರೆಗೂ ಎಲ್ಲವನ್ನೂ ತಯಾರು ಮಾಡುವಂಥ, ಎಲ್ಲ ಉದ್ಯಮಗಳನ್ನು ಮಾಡಿದಂಥ ಮತ್ತು ಕಾರ್ಮಿಕರ ಪರವಾಗಿ ದೇಶವನ್ನು ಮುನ್ನಡೆಸಿದಂಥ, ಲಕ್ಷಾಂತರ ಉದ್ಯೋಗಗಳನ್ನು ಕಲ್ಪಿಸಿಕೊಟ್ಟಂಥ ಮಹಾನುಭಾವ ಆತ, ಪಿತಾಮಹ.
ಅವ್ರು ತಗೋತಾರೆ. ತೊಗೊಂಡಾದ್ಮೇಲೆ ಮತ್ತೆ ಲಾಭದಲ್ಲಿದೆ ಅಂತ ನಾನು ಹೇಳೋದಿಲ್ಲ. ವಾಯುಯಾನ ಯಾವತ್ತು ಲಾಭದಲ್ಲಿರೋ ಸಾಧ್ಯತೆ ತುಂಬ ಕಡಿಮೆ. ಆದರೆ ಚೊಕ್ಕವಾಗಿ ಅದನ್ನು ನಡೆಸುವುದರಲ್ಲಿ ಯಶಸ್ವಿಯಾದಂಥ ವ್ಯಕ್ತಿ. ಏರ್ ಇಂಡಿಯಾ ಬಗ್ಗೆ ಭಾಳಷ್ಟು ಜನ ಕಂಪ್ಲೇಂಟ್ಗಳನ್ನು ಹೇಳ್ತಾರೆ, ದೂರುಗಳನ್ನು ಹೇಳ್ತಾರೆ, ಭಾಳಷ್ಟು ಸಲ ಭೂಸ್ಪರ್ಶ ಮಾಡಿದೆ ಅದು ಅಂತ ಹೇಳ್ತಾರೆ. ಆದರೆ ಈ Boeing737 ಇದೆಯಲ್ಲ, ಡ್ರೀಮ್ ಲೈನರ್ ಅಂತ ಇದ್ರ ಹೆಸರು. ಈ ಡ್ರೀಮ್ ಲೈನರ್ ಹೆಸರಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಕತೆ ಇದೆ. ಈ ಹೆಸರನ್ನು ಏನಿಡಬೇಕು ಅಂತ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಾಗುತ್ತೆ. ಸುಮಾರು 5 ಲಕ್ಷ ಜನ ಇದರಲ್ಲಿ ಪಾಲ್ಗೊಳ್ತಾರೆ. ಕೊನೆಗೆ ಡ್ರೀಮ್ ಲೈನರ್ ಅಂತ ಹೆಸರಿಡ್ತಾರೆ. ಅಂದರೆ ಕನಸಿನ ಜೊತೆ ನಾವು ಹಾರೋದು ಅಂತ ಇಡ್ತಾರೆ. ಇತ್ತೀಚೆಗೆ ಒಂದು ಶಿಕಾಗೋದಿಂದ ಬರ್ತಾ ಇದ್ದಂಥ ವಿಮಾನದ 11 ಟಾಯ್ಲೆಟ್ಗಳನ್ನು ಬ್ಲಾಕ್ ಚೋಕ್ ಮಾಡಿಡ್ತಾರೆ ಖಲಿಸ್ತಾನಿಗಳು. ಟಾಯ್ಲೆಟ್ಗೆ ಹೋಗಿರಬಾರ್ದು ಯಾರು. ಇದ್ದಕ್ಕಿದ್ದ ಹಾಗೆ ವಿಮಾನ ಭೂಸ್ಪರ್ಶ ಮಾಡುತ್ತೆ. ಏಕೆಂದರೆ ಜನರಿಗೆ ತಾಪತ್ರಯ ಆದರೆ ಮುಂದೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ದಿನಗಟ್ಟಲೆ ವಿಮಾನದಲ್ಲಿ ಹೋಗ್ಬೇಕು, 24 ಗಂಟೆ, 36 ಗಂಟೆ, 16 ಗಂಟೆ ಆಕಾಶದಲ್ಲಿರುವಂಥ ವಿಮಾನ ನಮ್ಮ ಜಲಬಾಧೆಯನ್ನು ತೀರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ ಅಂದರೆ, ನಮ್ಮ ಶೌಚವನ್ನು ತೀರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಇದ್ದರೆ ವಿಮಾನದಲ್ಲಿ ಕೂಡಲಿಕ್ಕೂ ಸಾಧ್ಯ ಆಗೋದಿಲ್ಲ ಅಂತ ತಾಪತ್ರಯವನ್ನು ಕಂಪನಿಗೆ ಕೊಡಲಾಗಿದೆ. ಹಾಗಂತ ಈಗ ನಡೆದಂಥ ಪತನ ಅಂಥದ್ದೊಂದು ಭಾಗ ಅಂತ ನಾವು ಅಷ್ಟು ತಕ್ಷಣದಲ್ಲಿ ಹೇಳೋದು ಸಾಧ್ಯವಿಲ್ಲ. ಆಮೇಲೆ ಪ್ರಯಾಣಿಕರು ಸತ್ತವರು ವಿಚಾರ ಮಾತಾಡಬೇಕು ಅಂದ್ರೆ ನೋಡಿ ಎಂತೆಂಥ ಅವಘಡಗಳು ಸಂಭವಿಸ್ತಾವಂದರೆ, ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ ವಧು, ಎಲ್ಲರನ್ನೂ ತಪ್ಕೊಳ್ತಾಳೆ, ಅಳ್ತಾಳೆ, ನಾನು ಲಂಡನ್ ಹೊರಟು ಹೋಗ್ತಾ ಇದ್ದೀನಿ, ನಾನು ಇನ್ನು ಎಷ್ಟು ದಿವಸ ಆಗುತ್ತೋ ಏನೋ ಬರೋದು ಅಂತ. ತಂದೆ ಮರೆಯಲ್ಲಿ ನಿಂತು ಆತ ಅಳ್ತಾ ಇದ್ದಾನೆ ಅಂತ ಒಂದು ವಿಡಿಯೋ ವೈರಲ್ ಆಗಿದೆ. ಆ ಹುಡುಗಿ ವಾಪಸ್ಸೇ ಬರೋದಿಲ್ಲ ಅಂತ ಆಕೆಗೆ ಗೊತ್ತಿಲ್ಲ. ಹೋಗ್ತಾ ಇರೋದು ದೂರದ ಊರಿಗೆ, ವಾಪಸ್ ಬರೋದು ತಡ ಆಗತ್ತೆ ಅಂತ ಅಳ್ತಾ ಇರೋದು, ತನ್ನ ತವರನ್ನು ತೊರಿತಾ ಇದ್ದೀನಿ ಅಂತ. ಇನ್ನೊಂದು ಕುಟುಂಬ ರಾಜಸ್ಥಾನದ ಉದಯ್ಪುರ್ನಲ್ಲಿ, ಆಕೆ ಡಾಕ್ಟ್ರು, ಗಂಡ 6 ವರ್ಷದಿಂದ ಲಂಡನ್ನಲ್ಲಿ ಸೇವೆ ಮಾಡ್ತಾ ಇದ್ದಾರೆ ವೈದ್ಯ ವೃತ್ತಿಯಲ್ಲಿ. ಇಡೀ ಕುಟುಂಬ ಅಲ್ಲಿ ಹೋಗಿ ಅಲ್ಲೇ ಸೆಟ್ಲ್ ಆಗೋಣ ಅಂತ, 3 ಮಕ್ಕಳಿಗೆ ಭವಿಷ್ಯವನ್ನು ಕೊಡೋಣ ಅಂತ ಹೊರಟಂಥ ಕುಟುಂಬ. ಆ ಕುಟುಂಬ ಲಾಸ್ಟಿಗೆ ಸೆಲ್ಫಿ ತಕ್ಕೊಳ್ಳುತ್ತೆ, ದೇಶವನ್ನು ತೊರೆದುತ್ತಾ ಹೋಗ್ತಾ ಇದ್ದೀವಿ ಅಂತ ಅತ್ಯಂತ ಹರ್ಷದಲ್ಲಿ, ಭವಿಷ್ಯತ್ತು ಎಷ್ಟು ಅದು ಉಜ್ವಲವಾಗಿದೆ ಅನ್ನುವಂಥ ಕನಸಿನೊಂದಿಗೆ ಡ್ರೀಮ್ ಲೈನರ್ ನೋಡಿದರೆ ಕ್ಷಣಾರ್ಧದಲ್ಲಿ ವಿಮಾನ ಪತನ ಆಗಿಬಿಡತ್ತೆ. ನಾನು ಭಾಳ ಅಚ್ಚರಿಯಾಗಿದ್ದು ವಿಶ್ವನಾಥ್ ಕುಮಾರ್ ಎನ್ನುವಂಥ 40 ವರ್ಷದ ವ್ಯಕ್ತಿ ಇದರಲ್ಲಿ ಅಚ್ಚರಿಯ ರೀತಿಯಲ್ಲಿ ಬಚಾವಾಗಿದ್ದು. ಎಂಥ ಜೀವ ಇರ್ಬೋದು ರೀ, ಎಂಥ ಗಟ್ಟಿ ಪಿಂಡ ಇರ್ಬೋದು ರೀ ಆ ವ್ಯಕ್ತಿದು. ಆತ ಹೇಳ್ತಾರೆ, ನನಗೆ ಹೆಂಗೆ ಉಳ್ಕೊಂಡೆ ನನಗಿನ್ನೂ ತನಕ ಗೊತ್ತೇ ಇಲ್ಲ ಅಂತ ಆತ. ಉಳಿದ ಎಲ್ಲ 241 ಜನ ಹೊರಟೋಗಿದ್ದಾರೆ, ಇವರು ಮಾತ್ರ ಉಳಿದಿದ್ದಾರೆ. ಹೆಂಗೆ ಉಳಿದ್ರು ಅನ್ನೋದು. ಅದಕ್ಕಿಂತ ಅಚ್ಚರಿ ಏನು ಅಂದರೆ, ನೂರಾರು ಜನ ಸೌಲಭ್ಯ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅಂತ ವೈದ್ಯಕೀಯ ವೃತ್ತಿಯಲ್ಲಿ ತೊಡಗಿಕೊಂಡಂಥ ಹಾಸ್ಟೆಲ್ನಲ್ಲಿದ್ದಂಥ ವೈದ್ಯಕೀಯ ವಿದ್ಯಾರ್ಥಿಗಳ ಹಾಸ್ಟೆಲ್ ಮೇಲೆ ಹೋಗಿ ಇದು ಪತನ ಆಗಿರೋದು. ಊಟಕ್ಕೆ ಕೂತಿರುವಂಥ ಜನ, ನೂರಾರು ಜನ ಊಟಕ್ಕೆ ಕೂತಿರೋರು, ತಟ್ಟೆಗಳು ಹಾಗೆ ಇದ್ದಾವೆ, ಯಾರೋ ಓಡ್ ಹೋಗಿರ್ತಾರೆ, ಚೆಲ್ಲಾಪಿಲ್ಲಿ ಆಗಿದ್ದಾರೆ, ಎಲ್ಲೋ ಜೀವಗಳು ಪ್ರಾಣವನ್ನು ಕಳ್ಕೊಂಡಿದ್ದಾವೆ, ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಿದ್ದಿರೋದು. ಸುತ್ತಮುತ್ತ ಎಷ್ಟೋ ಕಾರುಗಳು, ಬೈಕುಗಳು ಎಲ್ಲವೂ ಇದರಿಂದ ಸಂಪೂರ್ಣವಾಗಿ ಜಖಂಗೊಂಡಿದ್ದಾವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಮೂಲ್ಯವಾದಂಥ 241 ಜೀವಗಳು ಹೊರಟೋಗಿದ್ದಾವೆ. ಎಂಥ ದುರ್ದಿನ ಆಗಿರ್ಬೋದು ಆಲೋಚನೆ ಮಾಡಿ. ನಾನು ಇದ್ರ ಜೊತೆ ಇನ್ನೊಂದು ಆಲೋಚನೆ ಮಾಡಿದೆ. ಏನು, ನಿತ್ಯ ನಮ್ಮ ದೇಶದಲ್ಲಿ ನೂರಾರು ಆಕ್ಸಿಡೆಂಟ್ ಆಗ್ತವೆ. ಆ ನೂರಾರು ಆಕ್ಸಿಡೆಂಟಲ್ಲಿ ಎಷ್ಟೋ ಆಕ್ಸಿಡೆಂಟಿಗೆ ನಾವೇ ಸಾಕ್ಷಿಯಾಗಿರ್ತೀವಿ. ಆಕ್ಸಿಡೆಂಟ್ ಅನ್ನೋದು ಎಷ್ಟು ಸಹಜವಾಗಿ ಹೋಗಿದೆ ನಮ್ಮ ಬದುಕಿನಲ್ಲಿ ಅಂದರೆ, ವಿಮಾನದ ಹೇಳ್ತಾ ಇಲ್ಲ ನಾನು, ರಸ್ತೆಯ ಮೇಲೆ ನಡೆಯುವಂಥ ದುರಂತಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ಕಾರ್ ತೊಗೊಂಡು ಹೋಗ್ತಾ ಇರ್ತೀವಿ, ಯಾವುದೋ ಧಾವಂತದಲ್ಲಿರ್ತೀವಿ, ಯಾರೋ ಪಕ್ಕದಲ್ಲಿ ಒಂದಿಷ್ಟು ಜನ ನಿಂತಿರ್ತಾರೆ, ನೋಡಿದರೆ ಒಂದು ಬೈಕು ಇನ್ನೊಂದು ಯಾವುದೋ ವೆಹಿಕಲ್ ಜೊತೆ ಆಕ್ಸಿಡೆಂಟ್ ಆಗಿರುತ್ತೆ, ಒಂದು ಮಗುನೋ ಒಬ್ಬ ಹೆಣ್ಮಗಳು ಒಬ್ಬ ಗಂಡಸೋ ನೆಲದ ಮೇಲೆ ಬಿದ್ದಿರ್ತಾನೆ, ರಕ್ತ ಹರಿತಾ ಇರುತ್ತೆ, ಜನ ಒಬ್ಬನೇ ಅವನು ನೀರು ತರ್ತಾ ಇರ್ತಾನೆ. ನಾವು ಪಕ್ಕದಲ್ಲಿ ಎಡಗಡೆ ನೋಡಿ ನಮ್ಮ ಕೆಲಸದ ನೆನಪಾಗಿ ನಾವು ಅಲ್ಲಿ ನಿಲ್ಲಿಸಲಾರದೆ ಹೊರಟು ಹೋಗ್ಬಿಡ್ತೀವಿ. ಇದು ನಡೀತಾ ಇರುವಂಥ ವಾಸ್ತವ. ಅಂದರೆ ಇದು ಭಾಳ ಸಹಜವಾದದ್ದು ಅಂತ. ಯಾವನಿಗೂ ಬಂದು ಆಕ್ಸಿಡೆಂಟ್ ಆಗತ್ತೆ, ಆತನ ಯಾರೋ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಬದುಕ್ತಾನೋ ಬದುಕೋದಿಲ್ವೋ. ಪತ್ರಿಕೆಯ ಪ್ರತಿ ಪುಟದಲ್ಲಿಯೂ ಕೂಡ ಒಂದಷ್ಟು ಆಕ್ಸಿಡೆಂಟ್ನ ಸುದ್ದಿಗಳೇ ಇರ್ತವೆ. ಇದ್ರ ಬಗ್ಗೆ ನಮಗೆ ಗಾಢವಾದಂಥ ಸೂತಕದ ವಾತಾವರಣ ಆಗೋದೇ ಇಲ್ಲ. ಲಾರಿ ಹರಿದು 8 ಸಾವು, ಬಸ್ ಹರಿದು 3 ಸಾವು, ಬೈಕ್ ಸವಾರನ ಮೇಲೆ ಬಸ್ ಹರಿದು ಸಾವು, 2 ಬಸ್ಗಳ ಮಧ್ಯೆ ಡಿಕ್ಕಿಯಾಗಿ 18 ಜನರ ಗಾಯ, ಮರ ಅಪ್ಪಳಿಸಿ ವಾಹನದ ಮೇಲೆ ಮರ ಅಪ್ಪಳಿಸಿ ಕಾರ್ನಲ್ಲಿದ್ದ 3 ಜನರ ಸಾವು. ಈ ರೀತಿ ತರಹೇವಾರಿ ಅಪಘಾತಗಳು ಪ್ರತಿ ದಿವಸ ಸಂಭವಿಸ್ತವೆ. ಸಾವಿರ ಸಾವಿರ ಲಕ್ಷ ಲಕ್ಷ ಜನಗಳು ಪ್ರತಿನಿತ್ಯ ಸಾವಿಗೀಡಾಗ್ತಾರೆ. ದುರ್ಮರಣ, ಮರಣ ಅಲ್ಲ, ದುರ್ಮರಣ ಆಗತ್ತೆ. ಅವರು ಕೂಡ ಇದೇ ರೀತಿ ಕನಸುಗಳನ್ನ ಕಟ್ಕೊಂಡೇ ಹೊರಗಡೆ ಹೋಗಿರೋರು. ಇವರು ವಿಮಾನದಲ್ಲಿ ಹೋಗ್ತಾ ಇದ್ದಾರೆ, ಅವರು ರಸ್ತೆಯ ಮೇಲೆ ಹೋಗ್ತಾರೆ. ರಸ್ತೆಯಲ್ಲಿ ಸಂಭವಿಸುವ ಸಾವು ಎಷ್ಟು ನಮಗೆ ಸಹಜ ಅನಿಸ್ಬಿಟ್ಟಿದೆ ಅಂದರೆ ಹೌದಾ ಇರಬಹುದು ಬಿಡು ಅಂತ. ಅದರ ಬಗ್ಗೆ ಮಿಡಿಲಿಕ್ಕೆ ಮನಸ್ಸು ಕೂಡ ನಮ್ಮಲ್ಲಿ ಇರೋದಿಲ್ಲ. ಅಂಥ ಧಾವಂತದಲ್ಲಿ, ಅಂಥ ಸಂಕೀರ್ಣ ಬದುಕಿನಲ್ಲಿ ನಾವಿದ್ದೀವಿ. ಎಲ್ಲಿಯೂ ಸೂತಕದ ವಾತಾವರಣ ಆಗೋದಿಲ್ಲ. ಅಲ್ಲಿಯೂ ಕೂಡ ಯಾವುದೇ ಒಂದು ಒಬ್ಬ ವಧು ಇನ್ನೊಬ್ಬ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ ತವರಿಂದ ತೊರೆದು, ಅಲ್ಲಿಯೂ ಕೂಡ ಯಾರೋ ಬದುಕನ್ನು ಕಟ್ಟಬೇಕು ಅಂತ ಯಾವುದೋ ನಗರಕ್ಕೆ ಹೋಗ್ತಾ ಇದ್ದಾನೆ. ತಮ್ಮದಲ್ಲದ ತಪ್ಪಿಗೆ ಸತ್ತವರ ಸಂಖ್ಯೆಯೇ ತುಂಬ ಜಾಸ್ತಿ ಇರುತ್ತೆ. ತಾವು ಮಾಡಿದ ಅವಘಡಕ್ಕಿಂತ ಬೇರೆಯವರ ತಪ್ಪಿನಿಂದ ಇವರು ಸಾವಾಗಿರೋ ಸಂಖ್ಯೆ ತುಂಬ ಜಾಸ್ತಿ ಇರ್ತದೆ. ಅದ್ರ ಬಗ್ಗೆ ಮಿಡಿಯಲಿಕ್ಕೆ ನಮ್ಮ ಹತ್ರ ಸಮಯವೇ ಇಲ್ಲ. ವಿಮಾನ ಅಪಘಾತ ಆದಾಗ ಇಡೀ ದೇಶ ಮಮ್ಮಲ ಮರಗತ್ತೆ, ಇಡೀ ದೇಶ ಕಂಬನಿ ಹಾಕತ್ತೆ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಮನಸ್ಥಿತಿಯ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಯಾಕೆ ಹಂಗೆ ಅನ್ಸತ್ತೆ ಅಂದರೆ, ವಿಮಾನ ಅಪಘಾತ ಆಗೋದು ತೀರಾ ಅಂದರೆ ತೀರಾ ಅಪರೂಪ.
ನಮಗೆ ಪ್ರತಿ ಬಾರಿ ವಿಮಾನ ಹತ್ತಿದಾಗ ಆ ಗಗನ ಸಖಿ ನಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಏನಂತ? ವಿಮಾನಕ್ಕೆ ಏನಾದರೂ ತೊಂದರೆ ಆದ ಸಂದರ್ಭದಲ್ಲಿ ಮೇಲ್ಗಡೆ ಬಟನ್ ಒತ್ತಿ, ಅಲ್ಲಿ ಒಂದು ಆಕ್ಸಿಜನ್ ಜಾಕೆಟ್ ಬರುತ್ತೆ, ಅದನ್ನ ಹಾಕ್ಕೊಳ್ಳಿ, ಮೂಗಿ ಸಿಗಿಸ್ಕೊಳ್ಳಿ, ಬಟನ್ ಒತ್ತಿ, ಎಲ್ಲ ರೀತಿ ಜಾಗರೂಕತೆ, ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ವಿಮಾನದಲ್ಲಿದ್ದಂಥ ಎಷ್ಟು ಜನ ಇದನ್ನು ಗಂಭೀರವಾಗಿ ಕೇಳ್ತಾರೆ? ದಯವಿಟ್ಟು ನನಗೆ ಹೇಳಿ. ನಾನು ಕೂಡ ಕೇಳೋದಿಲ್ಲ. ಯಾಕೆಂದರೆ ನಮಗೆ ಭವಿಷ್ಯತ್ತಿನ ಬಗ್ಗೆ ಎಷ್ಟು ನಂಬಿಕೆ ಅಂದರೆ, ನನ್ನ ವಿಮಾನ ಅಪಘಾತ ಆಗೋದಿಲ್ಲ ಅನ್ನುವಂಥ ನಂಬಿಕೆಯಲ್ಲಿ ನಾನು ವಿಮಾನ ಹತ್ತೇನೆ. ಆಕೆ ಮೆಕ್ಯಾನಿಕಲ್ ಆಗಿ ಹೇಳ್ತಾ ಇದ್ದಾರೆ ಅಂತ ನನ್ನ ಮನಸ್ಸು ಹೇಳೋದು. ಆಕೆಗೆ ಅದು ಡ್ಯೂಟಿ, ಆದ್ದರಿಂದ ಹೇಳ್ತಾ ಇದ್ದಾರೆ, ನನ್ನ ವಿಮಾನಕ್ಕೆ ಏನೂ ಆಗೋದಿಲ್ಲ, ನನಗಂತೂ ಏನೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಚಿರಾಯು, ನನಗೆ ಸಾವೇ ಇಲ್ಲ. ನಮ್ಮಲ್ಲಿರುವಂಥ ದ್ವೇಷ, ಅಸೂಯೆ, ತಾಮಸ ಎಲ್ಲ ಇದಾವಲ್ಲ, ಇವು ಯಾಕೆ ಅಷ್ಟು ಮೇಲ್ಗಡೆ ಆವಿರ್ಭವಿಸ್ತಾವೆ ನಮ್ಮೊಳಗೆ ಅಂದರೆ, ನಾವು ಸಾಯೋದಿಲ್ಲ ಅಂತ ಅನ್ಕೊಂಡಿರ್ತೀವಿ, ಆದ್ದರಿಂದ ಜಾಸ್ತಿ ಇರ್ತವೆ. ಮುಂದಿನ ಕ್ಷಣ ಸಾಯ್ತೀವಿ ಅಂದ್ರೆ ಇವೆಲ್ಲ ಸತ್ತೋಗ್ಬಿಡ್ತವೆ ಒಳಗಡೆ, ಅರಿಷಡ್ ವರ್ಗಗಳೇ ಇರೋದಿಲ್ಲ. ಹಾಗೆ ಅನ್ಕೊಳ್ಳೋದಿಲ್ಲ ನಾವು, ಅಂಥದ್ದೊಂದು ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ. ಆಕೆ ಸಮುದ್ರದಲ್ಲಿ ಜಿಗದಾಗ ನೀವು ಹೇಗೆ ಬದುಕಬೇಕು, ಹೇಗೆ ಆಕ್ಸಿಜನ್ ಮೂಲಕ ನೀವು ಬದುಕಬೇಕು ಅಂತ ಹೇಳ್ಕೊಡ್ತಾ ಇರ್ತಾಳೆ. ವಿಮಾನ ಅನಿವಾರ್ಯ ಸಂದರ್ಭದಲ್ಲಿ ಭೂಸ್ಪರ್ಶ ಮಾಡಲಿಕ್ಕಾಗದಿದ್ರೆ ಸಮುದ್ರಕ್ಕೆ ಬರುತ್ತೆ, ಹೆಂಗೆ ಬದುಕಬೇಕು ಅಂತ ಹೇಳ್ತಾಳೆ. ನಾವನ್ನು ಕೇಳಿಸ್ಕೊಳಕ್ಕೆ ಸರಿ ತಯಾರಿಲ್ಲ. ಎರಡನೇದು, ನೂರಾರು ವಿಮಾನಗಳ ತುರ್ತು ಭೂಸ್ಪರ್ಶ ಅಂತ ನೋಡ್ತೀವಿ ನಾವು. ವಿಮಾನ ಹಾರ್ಲಿಕ್ಕೆ ತಯಾರು ಮಾಡ್ತೀವಿ, ಆದರೆ ಅದಕ್ಕೆ ಎಂಜಿನಲ್ಲಿ ಏನೋ ತಾಪತ್ರ ಇದೆ ಅಂತ ಗೊತ್ತಾಯಿತು, ಆದ್ದರಿಂದ ಅದು ವಿಮಾನ ಹಾರಲಿಲ್ಲ, ತುರ್ತು ಭೂಸ್ಪರ್ಶ ಮಾಡಲಾಯಿತು, ಅಥವಾ ತಾಂತ್ರಿಕ ತೊಂದರೆ ಆಯಿತು, ಭೂಸ್ಪರ್ಶ ಆಯಿತು ಅಂತ. ಇದ್ರ ಬಗ್ಗೆನೂ ನಾವು ಗಂಭೀರವಾಗಿ ತಗೊಳ್ಳೋದಿಲ್ಲ. ಗಮನಿಸಿ ನೋಡಿ ನೀವು. ಅಂದರೆ ನಮಗೆ ಈ ರೀತಿಯಾದಂಥ ಅವಘಡಗಳ ಬಗ್ಗೆ ನಮಗೆ ಪ್ರಜ್ಞೆ ಇರೋದಿಲ್ಲ, ಆದ್ದರಿಂದ ನಾವು ಹಾಗಾಡ್ತೀವಿ. ನಿಮ್ಗೆ ಗೊತ್ತಿರಲಿ, ವಿಮಾನದ ಈ ಏರ್ ಕ್ರ್ಯಾಶ್ ಆಗಿದೆಯಲ್ಲ, ಪರ್ಸೆಂಟೇಜ್ ನೀವು ನೋಡಬೇಕು. 10 ಲಕ್ಷ ವಿಮಾನ ಸಂಚಾರಗಳಲ್ಲಿ 0.8 ಮಾತ್ರ ಈ ರೀತಿಯಾದಂಥ ವಿಮಾನ ದುರಂತಗಳು, 0.8, 1% ಇಲ್ಲ. ಭಾರತದ ವಿಮಾನಗಳು ಎಷ್ಟಾಗಿದ್ದಾವೆ ಅಂತ ಕೇಳಬೇಕು ನೀವು. 0.5. ಜಗತ್ತಿನಲ್ಲಿ ಸಂಭವಿಸುವಂಥ ಏರ್ ಕ್ರ್ಯಾಶ್ನ ಪ್ರಮಾಣಕ್ಕಿಂತ ಕಡಿಮೆ ಪ್ರಮಾಣದ ಏರ್ ಕ್ರ್ಯಾಶು ಭಾರತದಲ್ಲಿ ವಿಮಾನಗಳಲ್ಲಿ ಆಗೋದು. ಅಷ್ಟೊಂದು ಸುರಕ್ಷತೆ ಭಾರತದಲ್ಲಿದೆ. ಭಾರತ ತಾಂತ್ರಿಕವಾಗಿ ಬಹಳಷ್ಟು ಸದೃಢವಾಗಿರುವಂಥ ರಾಷ್ಟ್ರ ಮತ್ತು ಭಾರತ ನಿರಂತರವಾಗಿ ಕಾಳಜಿಯನ್ನು ಮಾಡುವಂಥ ರಾಷ್ಟ್ರ ಎಲ್ಲ ವಿಷಯಗಳಲ್ಲಿಯೂ. ನಮಗನ್ಸತ್ತೆ ಸಾವಿನ ಬಗ್ಗೆ ನಮ್ಮಲ್ಲಿ ಬೆಲೆನೇ ಇಲ್ಲ, ರಸ್ತೆನಲ್ಲಿ ಸತ್ತೋಗ್ಬಿಡ್ತಾರೆ, ಯಾರು ಕೇರ್ ಮಾಡೋದಿಲ್ಲ, ನಾವೆಲ್ಲ ಹೇಳ್ತೀವಿ. ಆದರೆ ನೋಡಿ, ಈಗ ಟಾಟಾದವರು 1-1 ಕೋಟಿ ರೂಪಾಯಿ ಒಂದು ಕುಟುಂಬಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ದುಡ್ಡು ಕೊಡುವ ಮೂಲಕ ಜೀವನ ವಾಪಸ್ ಸಲ್ಲಿಕ್ಕಾಗೋದಿಲ್ಲ, ಬೇರೆ ಮಾತು. ತಕ್ಷಣದಲ್ಲಿ ಮಿಡಿಯುವಂಥ ಮನಸ್ಥಿತಿಯಲ್ಲಿರುವಂಥ ಒಂದು ಕಂಪನಿಯ ವಿಮಾನದಲ್ಲಿ ಅವರು ಪ್ರಯಾಣ ಮಾಡ್ತಾ ಇದ್ದಾರೆ.
ಆಮೇಲೆ ಎಷ್ಟು ವರ್ಷಕ್ಕೊಮ್ಮೆ ಇಂಥ ಅಪಘಾತ ಆಗತ್ತೆ ಆಲೋಚನೆ ಮಾಡಿ ನೋಡಿ. ಹೆಲಿಕಾಪ್ಟರ್ ದುರಂತ ಆಗೋದು ಭಾಳ ಸಹಜವಾಗಿ ಭಾಳಷ್ಟು ಕಡೆ ಆಗ್ತಾ ಇರ್ತವೆ. ಇಬ್ಬರು ಜನ ಮೂರು ಜನ ಇರ್ತಾರೆ ಅದರಲ್ಲಿ. ಇದ್ದಕ್ಕಿದ್ದ ಹಾಗೆ ಬಹಳಷ್ಟು ಕಾರಣಗಳಿಗೆ ಇದಾಗ್ತವೆ. ನಿಮಗೆ ಗೊತ್ತಿರೋ ಹಾಗೆ ಹಕ್ಕಿ ಬಂದು ಡಿಕ್ಕಿ ಹೊಡೆದಿದ್ದರಿಂದ ಆಗಿರಬಹುದು. ಕಾರಣಗಳನ್ನು ಕೊಟ್ಟಿದ್ದಾರೆ, ಪಟ್ಟಿ ನೋಡಿದೆ ನಾನು, ಯಾವ ಯಾವ ಕಾರಣಕ್ಕೆ ಆಗಿರಬಹುದು ಅಂದರೆ. ಆತ ಟೇಕ್ ಆಫ್ನ ಗೇರನ್ನು ಹಾಕ್ಲಿಕ್ಕೆ ಸಾಧ್ಯ ಆಗಿಲ್ಲ, ಆದ್ದರಿಂದ ಆಗಿದೆ ಅಂತ ಒಬ್ಬರು ಹೇಳ್ತಾರೆ. ಇಲ್ಲ, ಇದ್ದಕ್ಕಿದ್ದ ಹಾಗೆ ಹಕ್ಕಿಗಳು ಬಂದು ಡಿಕ್ಕಿ ಹೊಡೆದು ಮುಂದ್ಗಡೆ, ಆದ್ದರಿಂದ ಅದು ಭೂಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಆಗಿಲ್ಲ ಅಂತ ಮತ್ತೊಬ್ಬರು ಹೇಳ್ತಾರೆ. 1.25 ಲಕ್ಷ ಲೀಟರ್ನಷ್ಟು ವೈಟ್ ಪೆಟ್ರೋಲ್ ಅದರಲ್ಲಿತ್ತು. 1.25 ಲಕ್ಷ, 1.25 ಲಕ್ಷ ಲೀಟರ್ ನಮ್ಮ ಪೆಟ್ರೋಲ್ ಅಲ್ಲ, ಸಾಂದ್ರತೆ ಜಾಸ್ತಿ ಇರುವಂಥ ವೈಟ್ ಪೆಟ್ರೋಲ್ ಇರುವಂಥ ಇಂಧನ ಇರುವಂಥ ವಿಮಾನ ಅದು. 242 ಜನರನ್ನು ಕರ್ಕೊಂಡು ಹೋಗ್ತಾ ಇತ್ತು. ಅಷ್ಟು ಭಾರವನ್ನು ಹೊತ್ತಿತ್ತು ಅಂತಂದರೆ ಅದಕ್ಕಿರುವಂಥ ತಾಂತ್ರಿಕ ವ್ಯವಸ್ಥೆ ಏನು, ವಿಮಾನಕ್ಕೆ ವಿಶೇಷತೆ ಏನು ಅಂದರೆ, ಒಂದು ಎಂಜಿನ್ ಬ್ಲಾಕ್ ಆದರೆ ಅಕಸ್ಮಾತ್ ಅದೇನಾದರೂ ತೊಂದರೆ ಕೊಟ್ಟರೆ ಇನ್ನೊಂದು ಎಂಜಿನ್ ತಂತಾನೆ ಆನ್ ಆಗುವಂಥ ವ್ಯವಸ್ಥೆ ಅದರಲ್ಲಿರುತ್ತೆ. ಪ್ರತಿ ಹಂತದಲ್ಲಿಯೂ ಪ್ರತಿ ಕ್ಷಣದಲ್ಲಿಯೂ ಅದರ ಬಗ್ಗೆ ಮುನ್ನೆಚ್ಚರಿಕೆಯನ್ನು ವಹಿಸಲಾಗುತ್ತೆ. ಅದನ್ನು ಹಾರಿಸುವಂಥ ಪೈಲಟ್ನ ಎಷ್ಟು ಗಂಟೆಯ ಪ್ರಯಾಣ ಮಾಡಿದೆ. ಈಗ ನಾವು ಡ್ರೈವರ್ ಅಂದರೆ ಎಷ್ಟು ವರ್ಷ ಓಡಿಸಿಯಪ್ಪ ಗಾಡಿ ಅಂತ ಕೇಳ್ತೀವಿ. ಇಲ್ಲ ಸರ್, 10 ವರ್ಷದಿಂದ ನಾನು ಕಾರ್ ಓಡ್ಸಾಕತ್ತೀನಿ, ಎಲ್ಲ ಗಾಡಿ ಎಲ್ಲ ಮಾಡೆಲ್ ಗಾಡಿನೂ ಓಡಿಸೀನಿ ಅಂತ. ಹಂಗಾರೆ ನೀನು ನನ್ನ ಕಾರ್ ಓಡಿಸು ಅಂದ್ರೆ ನನ್ನ ಜೀವ ಓಡಿಸ್ತೀನಿ ಅಂತ. ಪೈಲಟ್ಗಳು ಹಂಗಲ್ಲ, ಎಷ್ಟು ಗಂಟೆ ಪ್ರಯಾಣವನ್ನು ಮಾಡಿದ್ದಾರೆ ಅವರು ಆಕಾಶದಲ್ಲಿ ಅಂತ. ಈಗ ಇದ್ದಂಥ ಪೈಲಟ್ಟು ಅನುಭವಿ ಪೈಲಟ್ಟು, ಕೋ ಪೈಲಟ್ಟು ಮಂಗಳೂರವನು. ಎಂಥ ವಿಚಿತ್ರ ಸನ್ನಿವೇಶ ನೋಡಿ, ನಮ್ಮವರೇ ಅದರಲ್ಲಿದ್ದರು. VijayRupani ಹೊರಟು ಹೋದರು. VijayRupani ಮುಖ್ಯಮಂತ್ರಿ ಆಗಿದ್ದಂಥ ಇದ್ದಷ್ಟೂ ಸಮಯ ಕೂಡ ಒಂದೇ ಒಂದು ಕಾಂಟ್ರವರ್ಸಿ ಆಗಲಾರ್ದಾಗಿ ನೋಡ್ಕೊಂಡಂಥ ಮನುಷ್ಯ, ತೀರಾ ಮೃದು ಸ್ವಭಾವದ ವ್ಯಕ್ತಿ, ಎಲ್ಲಿಯೂ ಕಾಂಟ್ರವರ್ಸಿಯನ್ನೇ ಮಾಡಲಿಲ್ಲ ಗುಜರಾತಿನ ಮುಖ್ಯಮಂತ್ರಿ. ನೋಡಿ, NarendraModi ಅಂತ ಮುಖ್ಯಮಂತ್ರಿ ಆದ ಮೇಲೆ ಗುಜರಾತಿಗೆ ಮುಖ್ಯಮಂತ್ರಿ ಆಗಬೇಕು ಅಂತಂದ್ರೆ ಆತನಿಗೆ ತಾಕತ್ತಿರಬೇಕು, ಸಾಮರ್ಥ್ಯ ಇರಬೇಕು. NarendraModi ಇನ್ನೊಬ್ಬರು ಕರ್ಕೊಂಡೋಗಿ ಕೂಡಿಸ್ತಾರೆ ಅಂದರೆ, ವಿಜಯ್ ರೂಪಾನಿನ ಕೂಡಿಸಿದ್ದಾರೆ ಅಂದರೆ, VijayRupani ಅಂಥದೊಂದು ಸರ್ವಸಮ್ಮತ ಸಮರ್ಥ ವ್ಯಕ್ತಿ ಅಂತ ಅರ್ಥ. ಆತ ಮಗಳನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಕೊನೆಯ ಫೋಟೋ ಅವ್ರದ್ದು, ಯಾರೋ ಒಬ್ಬ ಲೇಡಿ ಸೆಲ್ಫಿ ತಕ್ಕೊಳ್ಳುವಾಗ ಹಿಂದ್ಗಡೆ ಕೂತಿದ್ದಾರೆ ಅವರು. ನಂದು ಕೊನೆಯ ಪ್ರಯಾಣ ಅಂತ ಅವ್ರಿಗೂ ಗೊತ್ತಿಲ್ಲ. ಹೀಗೆ ಎಷ್ಟೋ ಕುಟುಂಬಗಳು ಹೊರಟು ಹೋದವು. ಹೋಗಿರೋದು ಅವ್ರ ಕುಟುಂಬ, ಸೂತಕ ನಮ್ಮ ಮನೆಯಲ್ಲಿ. ಇದಕ್ಕೆ ಮಾನವೀಯತೆ ಅಂತ ಹೇಳೋದು. ಇದು ನಮ್ಮ ಬಂಧ. ನಾವು ನೀವು ಬರ್ತಿದ್ದೀವಲ್ಲ, ಅದೇ ಬಂಧ. ನಮಸ್ಕಾರ.